ಅಸಮಾನತೆಗಳು ಈಗಲೂ ಇವೆ. ಏನು ನಮ್ಮ ಸರ್ಕಾರದ ಕೆಲವು ಯೋಜನೆಗಳು, ಅವರ ಅಭಿವೃದ್ಧಿಗಾಗಿ ತಂದಿರುವಂಥ ಕೆಲವು ಯೋಜನೆಗಳು ಸರಿಯಾದ ನಿಟ್ಟಿನಲ್ಲಿ ಎಲ್ರಿಗೂ ಅದು ತಲುಪ್ತಾ ಇಲ್ಲ ಎನ್ನುವಂಥ ಒಂದು ಕೂಗು ಕೂಡ ಇದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತಹ ಅಸಮಾನತೆಯನ್ನು ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರುವಂಥ ಏನೊಂದು ವ್ಯತ್ಯಾಸ, ಅಸಮಾನತೆ ಇದೆ, ಅದನ್ನು ಸರಿಯಾಗಿ ತಲುಪಿಸುವಂಥ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಎನ್ನುವಂಥ ಒಂದು ನಿಟ್ಟಿನಲ್ಲಿ ಮಾಡುವಂಥ ಒಂದು ಸಮೀಕ್ಷೆ ಇದು. ಇದನ್ನು ಎಲ್ಲೋ ಒಂದು ಕಡೆ BJP ಪಕ್ಷದವರು ಇದೊಂದು ಜಾತಿ ಗಣತಿ ಅಂತ ಹೇಳುವಂಥ ಒಂದು ತಪ್ಪು ಸಂದೇಶವನ್ನು ಇವತ್ತು ರಾಜ್ಯದಾದ್ಯಂತ ಕಳಿಸಿರುವಂಥದ್ದು ಬಹಳ ಒಂದು ದುಃಖದ ವಿಚಾರ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛೆಪಡ್ತಾ ಇದ್ದೇನೆ. ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 2.25 ಕೋಟಿ ಮನೆಗಳು, ಸುಮಾರು 7 ಕೋಟಿ ಜನ ಇದ್ದಾರೆ ಎನ್ನುವಂಥ ಒಂದು ಅಂಕಿಅಂಶ ಈಗಾಗಲೇ ಆಯೋಗದ ಬಳಿ ಇದೆ ಎನ್ನುವಂಥ ವಿಚಾರವನ್ನು ಆಯೋಗದವರು ಅದನ್ನು ತಿಳಿಸಿದ್ದಾರೆ. ಈ ಒಂದು ಸಮೀಕ್ಷೆಯನ್ನ ಮಾಡುವಂಥ ಒಂದು ದೃಷ್ಟಿಯಿಂದ ಸುಮಾರು 1,75,000 ಶಿಕ್ಷಕರನ್ನು ಕೂಡ ಈ ಒಂದು ಸಮೀಕ್ಷೆಗೆ ನಿಯೋಜಿಸಲಾಗಿದೆ. ನಿಮಗೆ ಎಲ್ರಿಗೂ ಗೊತ್ತಿದ್ದಂತೆ ಯಾವುದೇ ಒಂದು ಸಮೀಕ್ಷೆ ಮಾಡುವಂಥ ಒಂದು ಪೂರ್ವಭಾವಿಯಾಗಿ ಹೌಸ್ ಲಿಸ್ಟಿಂಗ್ ಸರ್ವೆ ಅಂತ ಮಾಡ್ತಾರೆ. ಮನೆಗಳನ್ನು ಗುರುತಿಸುವಿಕೆ, ಮನೆಗಳನ್ನು ಗುರುತಿಸದೆ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಅಂಕಿಅಂಶಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಇವತ್ತು ಈ ಆಯೋಗ ಮನೆ ಮನೆಗೆ ಹೋಗಿ ನಮ್ಮ ಮೆಸ್ಕಾಮಿನ ಏನು ಬಿಲ್ ಕಲೆಕ್ಟರ್ಸ್, ಏನು ಬಿಲ್ಲನ್ನು ಕೊಡುವವರು ಏನಿದ್ದಾರೆ ಮತ್ತು ಕೆಲವು ಕಡೆ ಆಶಾ ಕಾರ್ಯಕರ್ತರನ್ನು ಉಪಯೋಗಿಸಿ ಮನೆ ಮನೆಗೆ ಸ್ಟಿಕ್ಕರ್ ಅಂಟಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಈ ಸ್ಟಿಕ್ಕರ್ ಅಂಟಿಸುವಂಥದ್ದು ಸಮೀಕ್ಷೆ ಅಲ್ಲ. ಇವತ್ತು BJP ಪಕ್ಷದವರು ಸ್ಟಿಕ್ಕರ್ ಅಂಟಿಸಿದ್ದಾರೆ, ಸಮೀಕ್ಷೆ ಮಾಡ್ತಾ ಇದ್ದಾರೆ, ಅದು ಸಮೀಕ್ಷೆ ಅಲ್ಲ. ಸಮೀಕ್ಷೆಗೆ ಪೂರ್ವಭಾವಿಯಾಗಿ ಹೌಸ್ ಲಿಸ್ಟಿಂಗ್ ಪ್ರಕ್ರಿಯೆಯನ್ನು ಇವತ್ತು ಮಾಡಿದ್ದಾರೆ. ಅದರಲ್ಲಿ 2 ನಂಬರ್ಗಳಿವೆ, ಯೂನಿಕ್ ಏನೊಂದು ನಂಬರನ್ನು ಕೊಡ್ತಾರೆ. ಯಾವುದೇ ಒಂದು ಮನೆ ಬಿಟ್ಟು ಹೋಗಬಾರ್ದು, ಅದನ್ನು ಮುಂದಿನ ದಿನಗಳಲ್ಲಿ ಲಿಂಕ್ ಮಾಡುವಂಥ ವಿಚಾರದಲ್ಲಿರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ಅದರಲ್ಲಿ ಹಮ್ಮಿಕೊಂಡಿದ್ದಾರೆ. ಅದಕ್ಕಿಂತ ಒಂದು ಆ್ಯಪನ್ನು ಕೂಡ ಅವರು ಮಾಡಿರುವಂಥದ್ದು ನಿಮಗೆ ಈಗಾಗಲೇ ಗೊತ್ತಿರುವಂಥ ವಿಚಾರ.
ಈ ಒಂದು ಸಮೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ 60 ಪ್ರಶ್ನಾವಳಿಗಳನ್ನು ಅವರು ಕೇಳ್ತಾ ಇದ್ದಾರೆ. ಈ 60 ಪ್ರಶ್ನಾವಳಿಗಳನ್ನು ಕೇಳುವಂಥ ಸಂದರ್ಭದಲ್ಲಿ ಬರೇ ವಿದ್ಯಾಭ್ಯಾಸಕ್ಕೆ ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆ ಮಾತ್ರ ಅಲ್ಲ, ಅದರಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ, ಕೆಲವು ಹಳ್ಳಿಗಳಲ್ಲಿ ಸಾರಿಗೆ ವ್ಯವಸ್ಥೆ ಇರುವಂಥದ್ದಿಲ್ಲ, ಕೆಲವು ಕಡೆ ಅಂಗವೈಕಲ್ಯರು ವೃದ್ಧಾಪ್ಯ ವೇತನ ಇರ್ಬೋದು, ಇಂಥ ಒಂದು ನಿಟ್ಟಿನಲ್ಲಿ ಏನು ಸರ್ಕಾರ ಕೊಡುವಂಥ ಯೋಜನೆಯಲ್ಲಿ ಯಾವ ರೀತಿಯ ತೊಂದರೆಗಳನ್ನು ಅವರು ಅನುಭವಿಸ್ತಾ ಇದ್ದಾರೆ ಅದರ ಬಗ್ಗೆ ಕೂಡ ಮಾಹಿತಿ ಸಂಗ್ರಹ ಮಾಡ್ತಾರೆ. ಅದೇ ರೀತಿಯಲ್ಲಿ ಉದ್ಯೋಗದ ವಿಚಾರವಾಗಿ, ಅದೇ ರೀತಿಯಲ್ಲಿ ನಮ್ಮ ಸರ್ಕಾರಕ್ಕೆ ಈ ಒಂದು ಹಿಂದುಳಿದ ವರ್ಗಗಳ ಜನರಿಗೆ ಯಾವ ರೀತಿಯಲ್ಲಿ ಯೋಜನೆಗಳನ್ನು ತಲುಪಿಸಬೇಕು ಮತ್ತು ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಒಂದು ಕ್ರಮವನ್ನು ಅವರ ಏಳಿಗೆಗಾಗಿ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಯಾವ ರೀತಿಯ ಅಂಕಿ ಅಂಶಗಳ ಅವಶ್ಯಕತೆಗಳಿವೆ ಅವುಗಳನ್ನೆಲ್ಲವನ್ನೂ ಕೂಡ ಕ್ರೋಢೀಕರಿಸುವಂಥ ಒಂದು ವಿಚಾರದಲ್ಲಿ ಇವತ್ತು ಹೆಜ್ಜೆಯನ್ನು ಇವತ್ತು ಇಟ್ಟಿರುವಂಥದ್ದು. ಆದರೆ ಇವತ್ತು ಬಿಜೆಪಿ ನಾಯಕರು ಮತ್ತು ಇಲ್ಲಿಯ ಶಾಸಕರುಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದೇನೆ, ಎಲ್ಲ ಕಡೆ ಇವತ್ತು ಜನರಲ್ಲಿ ಗೊಂದಲವನ್ನ ಸೃಷ್ಟಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಜಾತಿ ಗಣತಿ ಮಾಡ್ತಾ ಇದ್ದಾರೆ. ಜಾತಿ ಗಣತಿ ಮಾಡಲಿಕ್ಕೆ ಇವರಿಗೆ ಅಧಿಕಾರ ಎಲ್ಲಿಂದ ಬಂತು? ಯಾರು ಹೇಳಿದ್ದಾರೆ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಅಂತ? ಇದೇನು ಸರ್ಕಾರ ಮಾಡ್ತಾ ಇಲ್ಲ, ಅವರು ಎಲ್ಲೋ ಒಂದ್ ಕಡೆ ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ. ಇದು ಹಿಂದುಳಿದ ವರ್ಗಗಳ ಆಯೋಗ ಕೊಡುವಂಥದ್ದು, ಅದು ರಾಜಕೀಯ ಪಕ್ಷದ ಒಂದು ಸಂಸ್ಥೆ ಅಲ್ಲ, ಅದೊಂದು ಆಯೋಗ. ಅದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಕಾನೂನಿದೆ. ಅದೇ ರೀತಿಯಲ್ಲಿ ನಮ್ಮ ಭಾರತದ ಸಂವಿಧಾನ, ಅದೇ ರೀತಿಯಲ್ಲಿ ಸುಪ್ರೀಂ ಕೋರ್ಟಿನ ಆದೇಶಗಳು, ಅದನ್ನ ಸರ್ವೆ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಅಧಿಕಾರವನ್ನ ಈ ಆಯೋಗಕ್ಕೆ ಕೊಟ್ಟಿರುವಂಥದ್ದು. ಅದು ಸರ್ಕಾರ ಕೊಟ್ಟಿರುವಂಥದ್ದಲ್ಲ, ಸರ್ಕಾರ ಮಾಡುವಂಥದ್ದು ಅಲ್ಲ, ಆಯೋಗ ಮಾಡುವಂಥದ್ದು. ಅದರಲ್ಲಿ ಪಕ್ಷ ರಾಜಕೀಯವನ್ನ ಇವರು ತರುವಂಥದ್ದು. ಎಲ್ಲೋ ಒಂದ್ ಕಡೆ ಇವರು ಹಿಂದುಳಿದ ವರ್ಗಗಳ ಪರವಾಗಿದ್ದಾರಾ ಅಲ್ಲ ವಿರುದ್ಧವಾಗಿದ್ದಾರಾ ಎನ್ನುವಂಥ ಸಂಶಯ ಕೂಡ ನಮಗೆ ಇವತ್ತು ಕಾಡ್ತಾ ಇದೆ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಿನ್ನೆ ವೇದವ್ಯಾಸ್ ಕಾಮತ್ ಮತ್ತು ಭರತ್ ಶೆಟ್ಟಿ ಅವರು ಇದರ ಬಗ್ಗೆ ಕೆಲವು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಈ ಶಾಸಕದ್ವಯರು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ನಮ್ಮ ಬಿಜೆಪಿಯ ಅಧ್ಯಕ್ಷರು ದಕ್ಷಿಣ ಕನ್ನಡ ಜಿಲ್ಲೆದು, ಅವರು ಸ್ಪಷ್ಟವಾಗಿ ಇವತ್ತು ಪತ್ರಿಕಾ ಹೇಳಿಕೆಗಳ ಮುಖಾಂತರ ಇವತ್ತು ನಮ್ಮ ಜಿಲ್ಲೆಯ ಜನರಿಗೆ ಒಂದು ಸಂದೇಶವನ್ನು ಕೊಡಬೇಕು. ಹಿಂದುಳಿದ ವರ್ಗಗಳ ಪರವಾಗಿ ಬಿಜೆಪಿ ಪಕ್ಷ ಮತ್ತು ಶಾಸಕರಿದ್ದಾರಾ, ಅದಕ್ಕೆ ವಿರೋಧವಾಗಿ ಇದ್ದಾರಾ ಎನ್ನುವಂಥದ್ದು ಸ್ಪಷ್ಟ ಸಂದೇಶವನ್ನು ಅವರು ಇವತ್ತು ಕೊಡಬೇಕು.
ಸರ್ಕಾರ ಯಾವುದೇ ಒಂದು ಆಯೋಗ ಯಾವುದೇ ಒಂದು ಇಂತಹ ಕ್ರಮಗಳನ್ನು ವಹಿಸುವಂಥದ್ದು ಜನರ ಏಳಿಗೆಗಾಗಿ ಮಾಡುವಂಥ ಕೆಲಸ. ನಿಮ್ಮ ಸಲಹೆ ಸೂಚನೆಗಳಿದ್ರೆ ಕೊಡಿ, ಅಲ್ಲದೆ ಅದರಲ್ಲಿ ತಪ್ಪು ಕಂಡು ಹುಡುಕುವಂಥ ಕೆಲಸ, ಜನರನ್ನ ಗೊಂದಲಕ್ಕೆ ಹಾಕುವಂಥ ಕೆಲಸ ಮಾಡಬೇಡಿ. ಈ ಸ್ಟಿಕ್ಕರ್ ಅಂಟಿಸುವಂಥ ಕೆಲಸದಲ್ಲಿ ಏನೋ ಅವರು ಗೊಂದಲ ಇದೆ, ಸ್ಟಿಕ್ಕರ್ ಅಂಟಿಸುವಂಥವರಿಗೆ ಗೊತ್ತಿಲ್ಲ, ಮೆಸ್ಕಾಂ ಏನು ಬಿಲ್ ಕಲೆಕ್ಟರ್ಸ್ ಇದ್ದಾರೆ ಅವರಿಗೆ ಗೊತ್ತಿಲ್ಲ, ಏನು ವಿಚಾರ ಅಂತ ಅವರಿಗೆ ತಿಳಿದಿಲ್ಲ, ಯಾಕೆ ಈ ರೀತಿಯ ಸುಳ್ಳು ಸಂದೇಶವನ್ನ ನೀವು ಕೊಡ್ತಾ ಇದ್ದೀರಿ ಜನರಿಗೆ? ಪ್ರತಿಯೊಂದು ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಜನ ಅಲ್ಲಿದ್ರೆ ಏನು ಅಂತ ಕೇಳುವಂಥ ಸಂದರ್ಭದಲ್ಲಿ ಅವರು ಇದು ಸಮೀಕ್ಷೆ ಮಾಡುವ ಪೂರ್ವಭಾವಿಯಾಗಿ ಸ್ಟಿಕ್ಕರ್ ಅನ್ನು ಅಂಟಿಸುವಂತ ಒಂದು ಪ್ರಕ್ರಿಯೆ ಅಂತ ಹೇಳುವಂಥದ್ದು ಅವರು ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಮತ್ತೆ ಸಮೀಕ್ಷೆ ಮಾಡಲಿಕ್ಕೆ ಶಿಕ್ಷಕರು ಬರ್ತಾರೆ, ಅವರಿಗೆ ಈಗಾಗಲೇ 1,75,000 ಶಿಕ್ಷಕರಿಗೆ ಟ್ರೈನಿಂಗ್ ಕೂಡ ಕೊಟ್ಟಿದ್ದಾರೆ. ಯಾವ ಯಾವ ಮಾಹಿತಿಗಳನ್ನು ಸಂಗ್ರಹಿಸಬೇಕು, ಯಾರಿಗೆ ಏನು ಮನೆಯವರಿಗೆ ಗೊತ್ತಿಲ್ಲ ಅವರು ಕೇಳಿದರೆ ಅವರು ಕೂಡ ಅದನ್ನು ಹೇಳಿಕೊಡುವಂಥ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನು ಮಾಡ್ತಾರೆ ಎನ್ನುವಂಥದ್ದು ಕೂಡ ನಾನು ಈ ಮೂಲಕ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಜನಪ್ರತಿನಿಧಿಗಳು ಇವತ್ತು ಸರ್ಕಾರ ಇರ್ಬೋದು, ಆಯೋಗ ಇರ್ಬೋದು, ನಿಗಮ ಮಂಡಳಿ ಯಾವುದೇ ರೀತಿಯ ಜನಪರ ಯೋಜನೆಗಳನ್ನು ತರುವಂಥ ನಿಟ್ಟಿನಲ್ಲಿ ಕೆಲಸ ಕಾರ್ಯ ಮಾಡುವಂಥ ಸಂದರ್ಭದಲ್ಲಿ ಅವರ ಜೊತೆಗೆ ಕೈ ಜೋಡಿಸಿ ಉತ್ತಮ ಸಲಹೆ ಸೂಚನೆಗಳನ್ನು ಕೊಟ್ಟು ಜನರಿಗೆ ತಿಳುವಳಿಕೆಯನ್ನು ಕೊಡುವಂಥ ಕೆಲಸ ಜನಪ್ರತಿನಿಧಿಗಳ ಕೆಲಸ ಅಲ್ಲದೆ ಜನರನ್ನ ಗೊಂದಲಕ್ಕೆ ಹಾಕುವಂಥ ಒಂದು ಕೆಲಸ ಜನಪ್ರತಿನಿಧಿಗಳ ಕೆಲಸ ಅಲ್ಲ ಎನ್ನುವಂಥದ್ದನ್ನ ನಮ್ಮ ವೇದವ್ಯಾಸ್ ಕಾಮತ್ ಮತ್ತು ಭರತ್ ಶೆಟ್ಟಿ ಅವರು ತಿಳಿದ್ರೆ ಉತ್ತಮ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಪ್ರಬುದ್ಧತೆಯಿಂದ ನಾವು ಇವತ್ತು ವರ್ತಿಸಬೇಕಾಗಿದೆ. ಎಲ್ಲ ಒಂದ್ ಕಡೆ ಇವರಿಬ್ಬರಿಗೆ ಕೂಡ ಇವತ್ತು ಪ್ರಬುದ್ಧತೆ ಬಂದಿಲ್ವೇ ಎನ್ನುವಂಥ ಒಂದು ನಿಟ್ಟಿನಲ್ಲಿ ನಮಗೆ ಇವತ್ತು ಸಂಶಯ ಕೂಡ ಇವತ್ತು ಕಾಡ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿನ್ನೆ ಹಿಂದುಳಿದ ವರ್ಗಗಳ ನಾಯಕರುಗಳಿರ್ಬೋದು ಮತ್ತು ಇತರ ಜನರನ್ನ ಕರೆದು ಅವರ ಜೊತೆಗೆ ಅವರ ಸಂಶಯ ನಿವಾರಣೆ ಮಾಡುವಂಥದ್ದು, ಅವರಿಗೆ ತಿಳುವಳಿಕೆ ಕೊಡುವಂಥ ನಿಟ್ಟಿನಲ್ಲಿ ಆಯೋಗ ನಿನ್ನೆ ಸಭೆ ಮಾಡಿತ್ತು. ಆ ಸಭೆಯಲ್ಲಿ ವೇದವ್ಯಾಸ್ ಕಾಮತ್ರು ಮಧ್ಯದಲ್ಲೇ ಎದ್ದೋಗಿ ಪ್ರೆಸ್ಸಿನಲ್ಲಿ ಹೋಗಿ ಜನರಿಗೆ ತಪ್ಪು ಮಾಹಿತಿಯನ್ನ ಕೊಡುವಂಥ ಕೆಲಸವನ್ನ ಮಾಡಿದ್ದಾರೆ. ಅವರ ಸಭೆಯಲ್ಲಿ ಪೂರ್ತಿಯಾಗಿ ಕುಳಿತಿದ್ರೆ ಖಂಡಿತವಾಗಿ ಕೂಡ ಅವರಿಗೆ ಸಂಶಯ ಬರ್ತಿರ್ಲಿಲ್ಲ. ಈ ಸ್ಟಿಕ್ಕರ್ ವಿಚಾರ ಇರ್ಬೋದು ಅಥವಾ ಈ ಒಂದು ಜನಗಣತಿ ಅಂತ ಏನು ಇವರು ಹೇಳ್ತಾ ಇದ್ದಾರೆ, ಇದನ್ನು ಅವರು ಹೇಳ್ತಾ ಇರ್ಲಿಲ್ಲ. ಮಧ್ಯದಲ್ಲಿ ಅವರು ಹೋಗಿದ್ದೆ ಅದಕ್ಕೆ ಅಪೂರ್ಣ ಮಾಹಿತಿಯೊಂದಿಗೆ ಇವತ್ತು ಮಾಧ್ಯಮದ ಮುಂದೆ ಬಂದು ಜನರಿಗೆ ಸುಳ್ಳು ಮಾಹಿತಿಯನ್ನು ಕೊಡುವಂತ ಕೆಲಸವನ್ನ ಅವರು ಮಾಡಿದ್ದು ಇದು ಖಂಡನೀಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಅದೇ ರೀತಿಯಲ್ಲಿ ಅವರು ಮರಳಿನ ವಿಚಾರದಲ್ಲಿ ಕೂಡ ಮಾತಾಡಿದರು. ಕಲ್ಲು ಸಿಗ್ತಾ ಇಲ್ಲ, ಮರಳು ಸಿಗ್ತಾ ಇಲ್ಲ. ಸ್ವಾಮಿ, ನಿಮ್ದು ಕೂಡ ರಾಜ್ಯ ಸರ್ಕಾರ, ರಾಜ್ಯದಲ್ಲಿ ನಿಮ್ದು ಆಡಳಿತ ಇತ್ತು 5 ವರ್ಷ, ನೀವು ಕೂಡ ಶಾಸಕರಾಗಿದ್ರಿ. ಯಾಕೆ ಅಕ್ರಮ ಮರಳುಗಾರಿಕೆ ಮತ್ತು ಅಕ್ರಮ ಕೆಂಪು ಕಲ್ಲು ಗಣಿಗಾರಿಕೆಯನ್ನ ನೀವು ನಿಲ್ಲಿಸಲಿಲ್ಲ? ಯಾಕೆ ಆ ಸಂದರ್ಭದಲ್ಲಿ ನೀವು ಕಾನೂನು ನಿಯಮಾವಳಿಗಳನ್ನು ತಂದಿಲ್ಲ? ಇದರಿಂದ ತೊಂದರೆ ಆಗಿರುವಂಥದ್ದು ಜನರಿಗೆ. ಇವತ್ತು ನೀವು ಮಾಡಿದ ತಪ್ಪು, ಅದರಿಂದ ಜನರಿಗೆ ತೊಂದರೆ ಆಗಿದೆ. ಅದಕ್ಕಿಂತ ಹಿಂದೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮರಳು ಆ್ಯಪನ್ನು ತಂದು, ಸ್ಯಾಂಡ್ ಬಜಾರ್ ಆ್ಯಪನ್ನು ತಂದು ಸರಿಯಾದ ರೀತಿಯಲ್ಲಿ ಸರಿಯಾದ ಬೆಲೆಗೆ ಗೊಂದಲ ಇಲ್ಲದಂಥ ರೀತಿಯಲ್ಲಿ ಜನರಿಗೆ ತಲುಪಿಸಿದ ಕೀರ್ತಿ ಅದು ಕಾಂಗ್ರೆಸ್ ಸರ್ಕಾರದ್ದು. ಅದರಲ್ಲೂ ಕೂಡ ಈಗ ಸ್ಪೀಕರ್ ಆಗಿರುವಂಥ UT Khader ಸಾಹೇಬರು ಮಾಡಿದಂಥ ಒಂದು ಮಹತ್ವದ ಹೆಜ್ಜೆ ಅದು. ಯಾಕೆ ನೀವು ನಿಯಮಾವಳಿಗಳನ್ನು ನೀವು ತಂದಿಲ್ಲ? ಯಾಕೆ ಅಧಿಕ ಭ್ರಷ್ಟಾಚಾರ ಯಾಕೆ ತಾಂಡವಾಡ್ತದೆ? ಅಕ್ರಮ ಗಣಿಗಾರಿಕೆಗೆ ನೀವು ಅದಕ್ಕೆ ಕುಮ್ಮಕ್ಕನ್ನು ಕೊಟ್ಟರೆ ಖಂಡಿತವಾಗಿ ಕೂಡ ಭ್ರಷ್ಟಾಚಾರ ಆಗ್ತದೆ. ಭ್ರಷ್ಟಾಚಾರ ಆಗದೆ ಅಕ್ರಮ ಗಣಿಗಾರಿಕೆ ಮುಂದೆ ಹೋಗಲಿಕ್ಕೆ ಯಾವುದೇ ರೀತಿಯ ಸಾಧ್ಯತೆ ಇಲ್ಲ. ಅದು ಜೊತೆ ಜೊತೆಯಾಗಿ ಹೋಗುವಂಥದ್ದು. ಅದಕ್ಕೆ ಕಡಿವಾಣ ಹಾಕಲಿಕ್ಕೆ ಏನು ಇಲ್ಲಿಯ ಉಸ್ತುವಾರಿ ಸಚಿವರಾಗಿರುವಂಥ ಗುಂಡೂರಾವ್ ಸಾಹೇಬರು ಇರ್ಬೋದು ಮತ್ತು UT Khader ಸಾಹೇಬರು, ಇವರು ಎಲ್ಲ ಸೇರಿ ಸಭೆ ನಡೆಸಿ ಕ್ಯಾಬಿನೆಟ್ನಲ್ಲಿ ಇಟ್ಟು ಈಗ ನಿಯಮಾವಳಿಯನ್ನ ಇವತ್ತು ಪಾಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಭ್ರಷ್ಟಾಚಾರ ರಹಿತವಾಗಿ ಯಾವುದೇ ಅಕ್ರಮ ಗಣಿಗಾರಿಕೆ, ಮರಳುಗಾರಿಕೆ ಯಾವುದಕ್ಕೂ ಆಸ್ಪದ ಇಲ್ಲದಂಥ ರೀತಿಯಲ್ಲಿ ಜನರಿಗೆ ಸಲೀಸಾಗಿ ಕಲ್ಲು ಮತ್ತು ಮರಳು ಸಿಗುವಂಥ ನಿಟ್ಟಿನಲ್ಲಿ ಒಂದು ಕೆಲಸ ಕಾರ್ಯ ಆಗ್ತದೆ ಎನ್ನುವಂಥದ್ದನ್ನು ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ದಯವಿಟ್ಟು ನೀವು ಜನರನ್ನ ಗೊಂದಲಕ್ಕೆ ನೀವು ತಳ್ಳಬೇಡಿ. ನೀವು ಅಕ್ರಮ ಗಣಿಗಾರಿಕೆ ಮಾಡುವವರ ಪರವಾಗಿ ಈ ರೀತಿ ಮಾತಾಡ್ತಾ ಇದ್ದೀರಾ, ಅಲ್ಲ ಜನರ ಪರವಾಗಿ ಮಾತಾಡ್ತಾ ಇದ್ದೀರಾ, ನಿಮ್ಮ ಧ್ವನಿ ಎತ್ತಾ ಇದ್ದೀರಾ ಎನ್ನುವಂಥದ್ದು ಇವತ್ತು ನಮಗೆ ಕೂಡ ಸಂಶಯ ಕಾಡ್ತಾ ಇದೆ. ನೀವೊಂದು ಜನಪ್ರತಿನಿಧಿ, ನಿಮಗೆ ಕೂಡ ಗೊತ್ತಿದೆ ಯಾವ ರೀತಿಯಲ್ಲಿ ನಿಯಮಾವಳಿಗಳನ್ನ ತರಬೇಕು ಅಂತ. ಆದ್ರೆ ಇವತ್ತು ನಮ್ಮ ವೇದವ್ಯಾಸ್ ಕಾಮತ್ ಅವರು ವಿನಾಕಾರಣಕ್ಕಾಗಿ ಇಲ್ಲಿ ಗೊಂದಲ ಸೃಷ್ಟಿಸುವಂತಹ ನಿಟ್ಟಿನಲ್ಲಿ ಈ ಮರಳುಗಾರಿಕೆಯಲ್ಲೂ ಕೂಡ ಅದೇ ರೀತಿಯಲ್ಲಿ ಅವರು ಇವತ್ತು ಹೇಳಿಕೆಗಳನ್ನ ಕೊಡುವಂಥದ್ದು ಅದು ಉತ್ತಮ ಬೆಳವಣಿಗೆ ಅಲ್ಲ ಅಂತ ಹೇಳುವಂಥದ್ದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ UT Khader ಸಾಹೇಬರ ವಿಚಾರದಲ್ಲಿ ಕೂಡ ಒಂದು ಮಾತಾಡಿದ್ರು. ಅವರು ಮಾತಾಡಲಿಕ್ಕೆ ಅವರಿಗೆ ಎಲ್ಲಿಂದ ಬಂತು ಅಧಿಕಾರ, ಅವರು ಸ್ಪೀಕರ್, ಅವರು ಏನು ಮಾತಾಡಂಗಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಕೂಡ ಮಾತಾಡಿದ್ರು. ವೇದವ್ಯಾಸ್ ಕಾಮತ್ರವರೇ, ನೀವು ಶಾಸಕರಾಗುವುದಕ್ಕಿಂತ ಹಿಂದೆನೆ ಅವರು ಶಾಸಕರಾಗಿದ್ದಾರೆ. ಅವರ ಪ್ರಬುದ್ಧತೆ ನಿಮಗೆ ಬಂದಿಲ್ಲ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಜನರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನರ ಕಷ್ಟಗಳಿಗೆ ಸ್ಪಂದನೆ ಕೊಡುವಂಥದ್ದು, ಅವರ ಆಶೋತ್ತರಗಳಿಗೆ ಸ್ಪಂದನೆ ಕೊಡುವಂಥದ್ದು ಒಬ್ಬ ಜನಪ್ರತಿನಿಧಿಯ ಆದ್ಯ ಕರ್ತವ್ಯ ಅಂತ ನೀವು ಮರೆತಿದ್ದೀರಿ. UT Khader ಅವರು ಅದನ್ನು ಮರೆತಿಲ್ಲ. ಅವರು ಜನರಿಂದಲೇ ಆರಿಸಲ್ಪಟ್ಟಿದ್ದಾರೆ. ನಿಮ್ಮ ಥರ ವಿಧಾನಸಭಾ ಸ್ಪೀಕರು ಅವರು ವಿಧಾನಸಭೆಯಲ್ಲಿ ಎಲ್ರಿಗೂ ಸಮಾನ ಅವಕಾಶವನ್ನ ಕೊಟ್ಟು ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ರಿಗೂ ಕೂಡ ಮಾತಾಡುವಂತ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ನಿಮಗೂ ಕೂಡ ಬಹಳಷ್ಟು ಕೊಟ್ಟಿದ್ದಾರೆ. ನೀವು ಅದನ್ನ ಮರಿಬೇಡಿ. ಸ್ಪೀಕರ್ ಅವರು ವಿಧಾನಸಭೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರುವಾಗ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಮಣ್ಣಿನ ಮಗ, ಅವರು ಇಲ್ಲಿಯ ಒಬ್ಬ ತುಳುವ ಮತ್ತು ಇಲ್ಲಿಯ ಜನಪ್ರತಿನಿಧಿ, ಜನರ ಕಷ್ಟಗಳಿಗೆ ಸ್ಪಂದನೆ ಕೊಟ್ಟಿದ್ದಾರೆ, ಈಗಲೂ ಕೊಡ್ತಾ ಇದ್ದಾರೆ, ಮುಂದಕ್ಕೂ ಕೂಡ ಕೊಡ್ತಾರೆ. ಆ ಪ್ರಬುದ್ಧತೆಯನ್ನ ನೀವು ಮುಂದಕ್ಕೆ ತೋರಿಸಿ ಅಂತ ಈ ಮೂಲಕ ನಾನು ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಿನ್ನೆ ಆಯೋಗದಲ್ಲಿ ಭಾಗವಹಿಸಿದ್ದಾರೆ, ಅವರು ಹೇಗೆ ಭಾಗವಹಿಸಿದ್ದಾರೆ ಎನ್ನುವಂತ ಪ್ರಶ್ನೆಯನ್ನು ಕೂಡ ಅವರು ಹಾಕಿದರು. ಹಿಂದುಳಿದ ವರ್ಗಗಳ ಆಯೋಗ ರಾಜಕೀಯವಾಗಿರುವಂತಹ ಒಂದು ಸಮಿತಿ ಅಲ್ಲ, ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗದ ಸಮಿತಿ ಅಲ್ಲ ಅದು. ಅದು ಆಯೋಗ, ಕಮಿಷನ್, ಬ್ಯಾಕ್ವರ್ಡ್ ಕಮಿಷನ್, ಅದು ಕ್ವಾಸಿ ಜುಡಿಷಿಯಲ್ ಒಂದು ಅಥಾರಿಟಿ. ಅದು ನಿಮ್ಗೆ ಕೊರತೆ ಇದೆ ಮಾಹಿತಿ ಇದ್ದು ಅದರ ಬಗ್ಗೆ, ಅದಕ್ಕೆ ನೀವು ಈ ರೀತಿಯಲ್ಲಿ ನೀವು ಸ್ಪೀಕರ್ ಅವರು ಹೇಗೆ ಭಾಗವಹಿಸಿದ್ದಾರೆ ಅಂತ ಅವರಿಗೆ ಪ್ರಬುದ್ಧತೆ ಇದೆ. ಅದು ಆಯೋಗ ಅಂತ ಹೇಳುವಂತ ಒಂದು ಪೂರ್ಣ ಮಾಹಿತಿ ಸ್ಪೀಕರ್ ಅವರಿಗಿದೆ, ನಿಮ್ಗಿಲ್ಲ. ನೀವು ಎಲ್ಲದರಲ್ಲೂ ಕೂಡ ನೀವು ರಾಜಕೀಯ ಮಾಡುವವರು. ಈ 2 ವರ್ಷದ ಅವಧಿಯ ಎರಡೂ ನಿಮ್ಮ ಅವಧಿಯಲ್ಲಿ ನೀವು ಇಲ್ಲಿ ರಾಜಕೀಯ ಮಾಡಿದ್ದು ಬಿಟ್ಟು ನೀವು ಇಲ್ಲಿ ಎಲ್ಲೂ ಕೂಡ ನೀವು ಅಭಿವೃದ್ಧಿಯನ್ನ ನೀವು ಮಾಡಲಿಲ್ಲ. ಮೊನ್ನೆ ಕೂಡ ನೀವು ಹೇಳಿಕೆಯನ್ನ ಕೊಟ್ಟಿದ್ದೀರಿ, ಅಭಿವೃದ್ಧಿ ಮಾಡಲಿಕ್ಕೆ ಹಣ ಬರ್ತಾ ಇಲ್ಲ ಅಂತ. ಸಿದ್ದರಾಮಯ್ಯ ಸರ್ಕಾರ ಕಳೆದ ಬಜೆಟ್ನಲ್ಲಿ 200 ಕೋಟಿ ರೂಪಾಯಿ ಮಂಗಳೂರು ಮಹಾನಗರ ಪಾಲಿಕೆಗೆ ಕೊಟ್ಟಿದೆ. ಈಗಾಗಲೇ ಅದು ಟೆಂಡರ್ ಪ್ರಕ್ರಿಯೆ ಕೂಡ ಮುಗ್ದಿದೆ. 200 ಕೋಟಿಯ ಕೆಲಸ ಕಾರ್ಯ ಇನ್ನು 3-4 ತಿಂಗಳಲ್ಲಿ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಇದು ನಿಮಗೂ ಕೂಡ ಗೊತ್ತಿರುವಂತಹ ವಿಚಾರ, ನೀವು ಕೂಡ ಅದರಲ್ಲಿ ಪಾಲ್ ತಗೊಂಡಿದ್ದೀರಿ. ಯಾಕೆ ಸುಳ್ಳು ಹೇಳ್ತಾ ಇದ್ದೀರಿ? ಹಣ ಬರ್ತಾ ಇಲ್ಲ, ಅಭಿವೃದ್ಧಿಗೆ ಏನು ಹಣ ಬರ್ತಾ ಇಲ್ಲ, ಸರ್ಕಾರದಲ್ಲಿ ಹಣ ಇಲ್ಲ, ಏನು ಕರ್ನಾಟಕ ರಾಜ್ಯದ ಹೆಸರನ್ನ ಹಾಳು ಮಾಡಲಿಕ್ಕೆ ನೀವು ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀರಾ? ಅಥವಾ ಕರ್ನಾಟಕ ರಾಜ್ಯದ ಬಗ್ಗೆ ಉತ್ತಮ ಒಂದು ಏನು ಅವರಿಗೆ ರೆಸ್ಪಾನ್ಸ್ ಉಳಿದ ಕಡೆ ಕೂಡ ಬರಬೇಕು ಎನ್ನುವಂತ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ? ಯಾವತ್ತೂ ಕೂಡ ನಮ್ಮ ರಾಜ್ಯ ನಮಗೆ ಸೇರಿದ್ದು, ನಿಮ್ಗೂ ಕೂಡ ಅಭಿಮಾನ ಬೇಕು. ನಮ್ಮ ರಾಜ್ಯ ಸರ್ಕಾರ ಯಾವುದು ಇರ್ಬೋದು, ನಾಳೆ ಬಿಜೆಪಿ ಇರ್ಬೋದು ಅಥವಾ ಕಾಂಗ್ರೆಸ್ ಇರ್ಬೋದು, ಉಳಿದವರಿಗೆ ತಪ್ಪು ಮಾಹಿತಿ ಕೊಡುವುದರ ಮೂಲಕ ರಾಜ್ಯದ ಹೆಸರನ್ನು ಹಾಳು ಮಾಡುವಂತ ನಿಟ್ಟಿನಲ್ಲಿ ನೀವು ಕೆಲಸಕ್ಕೆ ಕೈ ಹಾಕಬಾರ್ದು ಎನ್ನುವಂಥ ಕಿವಿ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಎಲ್ಲದರಲ್ಲೂ ಕೂಡ ರಾಜಕೀಯ ಮಾಡುವಂಥ ವೇದವ್ಯಾಸ ಕಾಮತ್ರವರು ನಮ್ಮ ಮಂಗಳೂರು ದಸರಾಕ್ಕೆ ಫ್ಲೆಕ್ಸ್ ಹಾಕ್ತಾ ಇದ್ದಾರೆ, ಎಲ್ಲ ಕಡೆ ತೆರವು ಮಾಡ್ತಾ ಇದ್ದಾರೆ. ಒಂದು ವಾರ ಫ್ಲೆಕ್ಸ್ ಇರ್ತದೆ, ಅದು ನಮ್ದು ಏನೋ ಭಾವನೆ. ಅದು ಯಾಕೆ ಅವರು ಮಾತಾಡ್ತಾ ಇಲ್ಲ? ಸಾರ್ವಜನಿಕ ವಲಯದಲ್ಲಿ ಇದನ್ನು ಕೂಡ ನಿಮ್ಮ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ. ನಿಮ್ಮ ಕುಮ್ಮಕ್ಕಿನಿಂದ ರಾಜಕೀಯಕ್ಕೋಸ್ಕರ ನೀವೇ ತೆಗೆಸ್ತಾ ಇದ್ದೀರಿ ಎನ್ನುವಂತ ನಿಟ್ಟಿನಲ್ಲಿ ಸಾರ್ವಜನಿಕ ವಲಯದಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಇಲ್ಲದಿದ್ರೆ ನೀವು ಧ್ವನಿ ಎತ್ತಬೇಕಾಗಿತ್ತು, ಫ್ಲೆಕ್ಸ್ ತೆಗಿಬಾರ್ದು, ಅದು ಒಂದು ವಾರದ ಮಟ್ಟಿಗೆ ಇರಲಿ ಎನ್ನುವಂತ ನಿಟ್ಟಿನಲ್ಲಿ ನೀವು ಅಧಿಕಾರಿಗಳೊಂದಿಗೆ ನಿಮಗೆ ಮಾತುಕತೆ ನಡೆಸಬಹುದಾಗಿತ್ತು, ಹೇಳಿಕೆಗಳನ್ನು ಕೊಡಬಹುದಾಗಿತ್ತು. ಯಾಕೆ ಮೌನ ವಹಿಸಿದ್ದೀರಿ? ಇಂಥ ಕ್ಷುಲ್ಲಕ ಕಾರಣಕ್ಕೆ ರಾಜಕೀಯ ನೀವು ಮಾಡಬೇಡಿ, ಜನ ನಿಮ್ಮನ್ನು ನಂಬುವಂಥದ್ದಿಲ್ಲ. ಬಿಜೆಪಿ ಪಕ್ಷದವರು ಇವತ್ತು ಜಾತಿ, ಧರ್ಮ, ಪಾಕಿಸ್ತಾನ ಅಥವಾ ಬೇರೆ ಬೇರೆ ಗೋಮಾಂಸ ಈ ವಿಚಾರದಲ್ಲೇ ರಾಜಕೀಯ ಮಾಡಿಕೊಂಡು ನೀವು ಬರ್ತಾ ಇದ್ದೀರಿ. ಅಭಿವೃದ್ಧಿಯ ಬಗ್ಗೆ, ಜನರ ಕಾಳಜಿ ಬಗ್ಗೆ, ಜನರ ಅಭಿವೃದ್ಧಿ ಬಗ್ಗೆ ನೀವು ಎಲ್ಲೂ ಕೂಡ ಧ್ವನಿ ಎತ್ತುವಂಥದ್ದು ನಾವೆಲ್ಲೂ ಕಂಡಿದ್ದಿಲ್ಲ. ಆದ್ರಿಂದ ಮುಂದಿನ ದಿನಗಳಲ್ಲಿ ಸ್ವಲ್ಪ ಉತ್ತಮ ರೀತಿಯಲ್ಲಿ ಒಬ್ಬ ಪ್ರಜ್ಞಾವಂತ ಒಬ್ಬ ಜನಪ್ರತಿನಿಧಿಯಾಗಿ ನೀವು ಬಿಹೇವ್ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ನಿಮಗೆ ನಾನು ಕಿವಿ ಮಾತನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. Any questions?